ಇವತ್ತು ನಾನು ಬೇಸಿಗೆಗೆ ಸ್ಪೆಷಲ್ lassi ಯಾವ ರೀತಿ ಮಾಡೋದು ಸುಲಭವಾಗಿ ತೋರಿಸುತ್ತೇನೆ. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಅರ್ಥವಾಗುತ್ತದೆ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ, ಮೊದಲು ಮೊಸರನ್ನು ತೆಗೆದುಕೊಳ್ಳಿ. ನಾನು ಇದು ಮನೆಯಲ್ಲಿ ರಾತ್ರಿ ಹಾಲಿಗೆ ಹೆಪ್ಪಚ್ಚಿರುವುದು. ನಾವು ಫ್ರೆಶ್ ಮೊಸರನ್ನು ತೆಗೆದುಕೊಂಡ್ರೆ lassi ತುಂಬ ಟೇಸ್ಟಿಯಾಗಿ ಇರುತ್ತದೆ. ನಿಮ್ಮ ಹತ್ರ ಮೊಸರು ಇಲ್ಲ ಅಂದರೆ ಮಾರ್ಕೆಟ್ನಲ್ಲಿ ಸಿಗೋ ಪಾಕೆಟ್ ಮೊಸರಿನಿಂದನೂ ಮಾಡ್ಕೊಳ್ಬೋದು, ಅದರಿಂದನೂ ತುಂಬ ಚೆನ್ನಾಗಿ ಬರುತ್ತದೆ. ನೋಡಿ, ಈ ರೀತಿ ಒಂದು ಪಾತ್ರೆಗೆ ಮೊಸರನ್ನು ಹಾಕಿಕೊಳ್ಳಿ. ಇದಕ್ಕೆ ಐಸ್ ಕ್ಯೂಬ್ಸ್ ಹಾಕಿಕೊಳ್ಳಿ. ಐಸ್ ಕ್ಯೂಬ್ಸ್ ಹಾಕುವುದರಿಂದ lassi ತುಂಬ ಟೇಸ್ಟಿಯಾಗಿರುತ್ತದೆ. ಬೇಸಿಗೆ ದಿವಸದಲ್ಲಿ ಮಾಡುವುದರಿಂದ ಸ್ವಲ್ಪ ಕೂಲ್ ಆಗಿದ್ರೆ ತುಂಬ ಟೇಸ್ಟಿಯಾಗಿರುತ್ತದೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ಮಿಕ್ಸ್ ಆಗಿದ ನಂತರ ಇದಕ್ಕೆ ನಾವು ಸಕ್ಕರೆ ಪುಡಿ ಹಾಕಿಕೊಳ್ಳಬೇಕು. ನಾನು ಮಿಕ್ಸರ್ ಜಾರಿಗೆ ಸಕ್ಕರೆ ಹಾಗೂ ಇಲೈಚಿ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿರುವುದು. ನಿಮ್ಮ ಮೊಸರು ಹುಳಿ ಇಲ್ಲ ಎಂದರೆ ಕಡಿಮೆ ಹಾಕಿಕೊಳ್ಳಿ. ಸ್ವಲ್ಪ ಹುಳಿ ಜಾಸ್ತಿ ಇದ್ದರೆ ಸಕ್ಕರೆ ನೋಡಿಕೊಂಡು ಹಾಕಿಕೊಳ್ಳಿ. ನಾವು ಸ್ವೀಟ್ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಂಡರೂ ನಡೆಯುತ್ತದೆ. ನಿಮಗೆ ಇಲೈಚಿ ಫ್ಲೇವರ್ ಇಷ್ಟ ಇದ್ದರೆ ಹಾಕಿಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡಿ. ಸಕ್ಕರೆ ಪುಡಿ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಸುಮಾರು 5 ನಿಮಿಷ ಇದನ್ನು ಮಿಕ್ಸ್ ಮಾಡಿಕೊಳ್ಳಬೇಕು. ನೋಡಿ, ಈ ರೀತಿ ರೇವ್ಗಿಯಿಂದ ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತದೆ. ನಾವು ಮಾರ್ಕೆಟ್ನಲ್ಲಿ ಹೋದಾಗ ರೋಡ್ ಸೈಡ್ ಇದೇ ರೀತಿ ಮಾಡಿಕೊಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತದೆ. ಹಾಗೂ ಮನೆಯಲ್ಲೇ ಮಾಡುವುದರಿಂದ ತುಂಬ ಹೆಲ್ದಿಯಾಗಿರುತ್ತದೆ ಹಾಗೂ ತುಂಬ ಟೇಸ್ಟಿಯಾಗಿರುತ್ತದೆ. ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಡುತ್ತಾರೆ. ನಾವು ಹೊರಗಡೆಯಿಂದ ಕೂಲ್ ಡ್ರಿಂಕ್ಸ್ ಅದು ಕೊಡುವುದಕ್ಕಿಂತನೂ ಈ ರೀತಿ lassi ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಡುತ್ತಾರೆ. ನೋಡಿ, ಈ ರೀತಿ 5 ನಿಮಿಷ ಮಿಕ್ಸ್ ಮಾಡಿದ ನಂತರ ಗಿಲಾಸಿಗೆ ಹಾಕಿಕೊಳ್ಳಿ. ನಾವು ಅರ್ಧ ಲೀಟರ್ ಹಾಲಿನಿಂದ 4 ಗಿಲಾಸ್ lassi ರೆಡಿ ಮಾಡ್ಕೊಳ್ಬಹುದು. ಏಕೆಂದರೆ ಇದರಲ್ಲಿ ನಾವು ಜಾಸ್ತಿ ನೀರು ಹಾಕುವುದಿಲ್ಲ ಅಲ್ವಾ, ಅದಕ್ಕೋಸ್ಕರ ಗಟ್ಟಿ ಮೊಸರಿನಿಂದ ಮಾಡುವುದರಿಂದ 4 ಗಿಲಾಸ್ ರೆಡಿಯಾಗುತ್ತದೆ ಮೀಡಿಯಂ ಸೈಜಲ್ಲಿ. ಅದು lassi ಗಿಲಾಸಿಗೆ ಹಾಕಿದ ನಂತರ ಇದರ ಮೇಲೆ ಕೆನೆ ಹಾಕಿಕೊಳ್ಳಿ. ಈ ಕ್ರೀಮ್ ಹಾಕುವುದರಿಂದ ತುಂಬ ಟೇಸ್ಟಿಯಾಗಿರುತ್ತದೆ ನಾವು lassi ಕುಡಿಯುವಾಗ. ಎಲ್ಲ ಗಿಲಾಸಿಗೆ ಕ್ರೀಮ್ ಹಾಕಿದ ನಂತರ ಇದರ ಮೇಲೆ ನಾವು ಡ್ರೈ ಫ್ರೂಟ್ಸ್ ಹಾಕಿಕೊಳ್ಳಬೇಕು. ನಮಗೆ ಯಾವುದು ಡ್ರೈ ಫ್ರೂಟ್ಸ್ ಪಸಂದಿರುತ್ತದೆ ಅದು ಹಾಕಿಕೊಳ್ಳಬಹುದು. ನೋಡಿ, ನಾನು ಇಲ್ಲಿ ಸಣ್ಣದಾಗಿ ಕಟ್ ಮಾಡಿರುವ ಬಾದಾಮ್ ಹಾಕ್ತಾ ಇರುವುದು. ನಿಮಗೆ ಪಿಸ್ತಾ, ಕಾಜು ಏನಾದರೂ ಹಾಕಿಕೊಳ್ಳಬಹುದು. ನಿಮಗೆ ಯಾವ ಫ್ಲೇವರಲ್ಲಾದರೂ ಮಾಡಿಕೊಳ್ಳಬಹುದು. ನೋಡಿ, ಈ ರೀತಿ ಮಾಡಿ ಎಂಜಾಯ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching.